ಅಮ್ಮ, ಅಮ್ಮ, ನನ್ನನ್ನು ಏನು ಮಾಡಬೇಡ, ನನ್ನನ್ನು ಬಿಟ್ಟು ಬಿಡು.
ಬಿಡುತ್ತೇನೆ, ಆದರೆ ಈಗಲ್ಲ. ನಿನ್ನ ತಾಯಿ ಸಿಗಸಕ ಉಂಡ ನಂತರ.
ಅಮ್ಮ, ಅಮ್ಮ.
ಆ ನಿನ್ನಮ್ಮ ಎಲ್ಲಿದ್ದರೂ ಬರಲೇಬೇಕು ನನ್ನ ಈ ತೊಳೆತಕ್ಕೆ ಆಸರ ಪಡೆಯಲು. ಭಗತ್, ಭಗತ್ ಸಿಂಗ್.
Yes boss.
ನನ್ನ ಕೈ ಕಚ್ಚಿದ ಈ ನಾಯಿಗೆ ಯಾವ ಶಿಕ್ಷೆ ಕೊಡಬೇಕು? ಅಲ್ಲೂ ಮುರಿಯಬೇಕೆಂದಿದ್ದೇನೆ.
ಬೇಡ, ನನ್ನನ್ನು ಏನು ಮಾಡಬೇಡಿ, ನನ್ನನ್ನು ನನ್ನ ತಾಯಿ ಹತ್ತಿರ ಕಳಿಸಿಕೊಡಿ.
<laughs> ಕಳಿಸುತ್ತೇವೆ. ನಿನ್ ತಾಯಿ ಹತ್ರ ಅಲ್ಲ, ನಾಯಿ ಹತ್ತಿರ. ಜಿಬಿಜಾರ್, ಈ ನಾಯಿ ಹಲ್ಲಿ ಮುರಿದರೆ ಮುದ್ದೆ ತಿಂದು ಬದುಕುತ್ತದೆ. ಅದಕ್ಕಾಗಿ ಇದರ ಕಣ್ಣ ಕಿತ್ತು ಕೊರಗಿ ಕೊರಗಿ ಸಾಯುವಂತೆ ಮಾಡಬೇಕು.
Good idea. ತಾಯಿಲಿ ಚಾಕು ಕೊಡು.
ಅಮ್ಮ, ಅಮ್ಮ, ಅಮ್ಮ!
ಮಾನವರೋ ಇಲ್ಲ ದಾನವರೋ, ಮಾನವರೋ ಇವರು ರಾಕ್ಷಸರೋ ಇಲ್ಲ ನೀಚರೋ, ಇವರು ರಾಕ್ಷಸರೋ.
ಭಗತ್, ಈ ನಾಯಿಯ ಕಣ್ಣು ಭೂಮಿಗೆ ಬೀಳಬಾರದು. ಮಾಂಸಕ್ಕಾಗಿ ಆತುರ ಇತ್ತಿರುವ ನಮ್ಮ ನಾಯಿಗೆ ಎಸೆದು ಬಾ. ಹಾಗೆ ಅವನನ್ನು ನಿರ್ಜನ ಪ್ರದೇಶಕ್ಕೆ ತಬ್ಬಿ ಬಾ. ಸಿದ್ದರಾಮ, ಸಿದ್ದರಾಮ, ನಿನಗಿನ್ನು ಮುಗಿಯಿತು.
ಕಣ್ಣು ಕಿತ್ರ.
ಇನ್ನು ನಿನಗೆ ಸುಡುಗಾಡೆ ಗತಿ.
ಏ ಯಾ ಈಗ್ಲೆಲ್ಲ. ಭಾಗ್ಯಶ್ರೀ,
ಏ ಚಾಂಡಲ, ನನ್ ಮಗು ಎಲ್ಲಿದೆ ಹೇಳು?
ಚುಚ್ಬಿಟ್ಟ ಕಣವ.
ನನ್ ಮಗು ಎಲ್ಲಿದೆ? ನನ್ ಮಗುಗೆ ಏನ್ ಮಾಡ್ದೆ ಬಗ್ಳು?
ಮಗ, ನಿನ್ನ ಮಗ ನಿರ್ಜನ ಪ್ರದೇಶಕ್ಕೆ ಹೋದ.
ಚುಚ್ಬಿಟ್ಟ ಕಣವ,
ಮೊದಲು ಚೇಲಾಡುತ್ತಿರುವ ನಿನ್ನ ತಂದೆಯನ್ನು ನೋಡ.
ಚುಚ್ಬಿಟ್ಟ.
ಏನು ಏನು ಹೇಳ್ತಾ ಇದೆಯೋ?
ಚುಚ್ಬಿಟ್ಟ ಕಣವ ಭಾಗ್ಯಶ್ರೀ.
ಚುಚ್ಬಿಟ್ಟೆ ಕಣವ.
ಏಯ್, ನನ್ ಮಗು ಎಲ್ಲಿ ಹೇಳು? ನನ್ ಮಗು ಎಲ್ಲಿ ಹೇಳು? ನನ್ ಮಗುಗೆ ಏನ್ ಮಾಡ್ದೆ? ನನ್ ಮಗುನ ಹೀಗೆ ಸಾಯಿಸಿದ್ಯಾ ತಾನೆ? ನನ್ ಮಗು ಎಲ್ಲಿ ಹೇಳು? ನನ್ ಮಗು ಎಲ್ಲಿ ಹೇಳು? ನನ್ ಮಗುಗೆ ಏನ್ ಮಾಡ್ದೆ?
ನಾ ಮೂಲೆಯ ಮೇಲೆ ಕೈ ಮಾಡೋಷ್ಟು ಧೈರ್ಯ ಬರ್ತಾರೆ ಗುಲಾಬಿ.
ಏಯ್, ಮುಚ್ಚು ಬಾಯ್ನ ಸಾಕು. ಹೇಳ್ತೀಯೋ ಇಲ್ವೋ? ನನ್ ಮಗುಗೆ ಏನ್ ಮಾಡ್ದೆ? ನನ್ ಮಗನ ಏನ್ ಮಾಡಿದ್ರು? ನನ್ ಮಗನ ಸಾಯಿಸ್ಬಿಟ್ಟ, ಸಾಯಿಸ್ಬಿಟ್ರೆ ನನ್ ಮಗನ? ನನ್ ಮಗನ ಸಾಯಿಸ್ಬಿಟ್ರ? ನಿಮ್ಮನ್ನ ಸುಮ್ಮನೆ ಬಿಡೋದಿಲ್ಲ. ಏನಂದ್ಯೋ ಪಾಪಿ? ಗುಲಾಬಿ, ಆ? ಗುಲಾಬಿ, ಗುಲಾಬಿ ನೋಡೋದಕ್ಕೆ ಎಷ್ಟೇ ಸುಂದರವಾಗಿರುದ್ರು ಅದ್ರ ಒಳಗೆ ಇರೋದು ಮುಳ್ಳು ಮರವೇನು? ನನ್ನ ಮಗನ ಏನಾದ್ರೂ ನೀವು ಸಾಯಿಸಿದ್ರೆ ನಿಮ್ಮನ್ನ ಸುಮ್ಮನೆ ಬಿಡೋದಿಲ್ಲ. ಇದ್ರಿಂದಲೇ ನಾನು
ಇವರೇ ಸರ್ ನಾಗರಾಜ್.
Welcome inspector, welcome.
ಬರೀ ಇನ್ಸ್ಪೆಕ್ಟರ್ ಅಲ್ಲ, ಇನ್ಸ್ಪೆಕ್ಟರ್ ಸೋಮಶೇಖರ್.
ಗೊತ್ತಿದೆ, ಬರ್ರಿ ಕೂತ್ಕೊಳ್ಳಿ.
ಊರಲ್ಲಿ ಬಂದಿಲ್ಲ ನಾಗರಾಜ್.
ಮತ್ತೆ
ನಿನ್ನನ್ನು ಒದ್ದು ಹೊಯಲು ಬಂದಿದ್ದೇನೆ.
ಯಾವ ಕಾರಣಕ್ಕಾಗಿ?
ಭಾಗ್ಯಶ್ರೀ ತಪ್ಪಿಸಿಕೊಂಡಿಕ್ಕಾಗಿ.
ಕೊಲೆ ಮಾಡಬೇಕಾದದ್ದು ನನ್ನಲ್ಲ ಇನ್ಸ್ಪೆಕ್ಟರ್. ಮೊದಲೇ ನನ್ನ ಮೇಲೆ ಸುಳ್ಳು ಕಂಪ್ಲೇಂಟ್ ಕೊಟ್ಟು ತನ್ನ ತಂದೆಯನ್ನು ಕೊಲೆ ಮಾಡಿ ನಿಂತಿರುವಳಲ್ಲ ನಿನ್ನ ಅತ್ತಿಗೆ, ಅವಳಿಗೆ ಏನು ಹೇಳ್ತೀಯ? ಬೇಕಾದರೆ ನರಳಾಡುತ್ತಿರುವ ವ್ಯಕ್ತಿಯನ್ನು ಕೇಳಿ.
ಏನಮ್ಮ, ನಿನ್ ತಂದೆನ ನೀನೇ ಕೊಲೆ ಮಾಡಿರುವೆಯಾ?
ಕೊಲೆ ಮಾಡಲು ಬಳಸಿದ ಚಾಕು ಇನ್ನೊಬ್ಬರ ಕೈಯಲ್ಲಿರಬೇಕಾದರೆ ಅದಕ್ಕಿಂತ ಮತ್ತೆ ಯಾವ ಸಾಕ್ಷಿ ಬೇಕು ಇನ್ಸ್ಪೆಕ್ಟರ್?
ಇಲ್ಲ ಸರ್, ಇಲ್ಲ. ಈ ಪಾಪಿಗಳು ನನ್ನ ಮಗನ ಕರ್ಕೊಂಡು ಹೋಗಿದ್ದಲ್ದೆ ನನಗೆ ಕೂಡ ಈ ಚಾಕುವಿಂದಲೇ ಇರ್ತಿದ್ದಾರೆ. ಅವರು ಚಾಕುವಿಂದ ಇದ್ರು ಅಂದಿದ್ದಕ್ಕೆ ಆ ಚಾಕುನ ನಾನೇ ನನ್ನ ಕೈಯಲ್ಲೇ ಕಿತ್ಕೊಂಡೆ.
ಬೇರೆಯವರನ್ನು ಅರೆಸ್ಟ್ ಧರ್ಮವಿಲ್ಲ. ಅವರಿಗೆ ಸಾಕ್ಷಿ ಇವಳನ್ನು.
ಸರ್, ಸರ್, ಅವಳು ಹಂಗೆ ಹೋಗಿಲ್ಲ ಸರ್.
ಮುಚ್ಚಿರಿ ಬಾಯಿನ. ಕೊಲೆ ಮಾಡಿದ ವ್ಯಕ್ತಿ ಕೈಯಲ್ಲಿ ಚಾಕಿದ್ದಿದ್ರಲ್ಲ, ನೀವು ನಮಗೆ ಉಪದೇಶ ಹೇಳಬೇಕಾಗಿಲ್ಲ.
ಏಯ್.
ನೀವು ಅನ್ಕೊಂಡಿರೋದು ತಪ್ಪು. ನಾನು ಯಾವುದೇ ಕಾರಣಕ್ಕೂ ತಪ್ಪು ಮಾಡಿಲ್ಲ. ನನ್ನ ಮಗು ಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಪ್ರತಿ ಕ್ಷಣ ಕ್ಷಣ ಹಂಬಲಿಸ್ಕೊಂಡು ಬಂದೆ. ಆದ್ರೆ ಈ ಪಾಪಿಗಳು ನನಗೂ ಚಿತ್ರಹಿಂಸೆ ಕೊಟ್ಟಿದ್ದಲ್ಲದೆ ನನ್ನ ಮಗನ ಕೂಡ ಎತ್ಕೊಂಡು ಹೋಗ್ಬಿಟ್ರು. ಮತ್ತೆ ನನ್ನ ತಂದೆಗೂ ಕೂಡ, ಅವರಿಗೂ ಕೂಡ ಮೋಸ ಮಾಡಿ ಇದೇ ಚಾಕುವಿಂದ ಇಬ್ರು ಸಾಯಿಸ್ಬಿಟ್ಟಿದ್ದಾರೆ. ಅಂತದ್ರಲ್ಲಿ ನನ್ನ ಮಗು ಎಲ್ಲಿ ಅಂತ ಕೇಳಿದ್ರೆ ನನ್ನ ತಂದೆನ ಕಾದಿದ್ರು. ನಾನು ನಿಜವಾಗ್ಲೂ ಯಾವುದೇ ರೀತಿ ತಪ್ಪು ಮಾಡಿಲ್ಲ. ಆದ್ರೆ ನನ್ನ ಮಗು ಎಲ್ಲಿ ಅಂತ ಕೇಳಿ, ನನ್ನ ಮಗು ಎಲ್ಲಿ ಅಂತ ಕೇಳಿದ್ರೆ ನನ್ನ ಮಗು ಬೇಕು, ನನ್ನ ಕೈ ಮುಗಿದು ಕೇಳ್ತಾರೆ.
ಮುಚ್ಚಮ್ಮ, ಮುಚ್ಚಮ್ಮ ಬಾಯನ. ನಿಮ್ಮ ಪುತ್ರಿಯನ್ನು ನಮ್ಮ ಮನೆಗೆ ಮೊದಲು ಬಂದಾಗಲೇ ನಾಗರಾಜ ಎಲ್ಲ ಹೆಸರು ತಿಳಿಸಿದ್ದಾನೆ. ನೋಡಮ್ಮ, ವಿಶ್ವಾಮಿತ್ರ ಹೋಗೋದಕ್ಕೆ ಹರಿಶ್ಚಂದ್ರ ಅಗಸನ ಕಂಡೆ, ಕೇವಲ ಅಗಸನ ಮಾತಿಗೆ ಸೀತೆ ಧಿಕ್ಕರಿಸಿ ಸ್ವರ್ಗ ಅಂದಹಾಗೆ ನನ್ನ ಕೈಯಲ್ಲಿ ಏನಿದೆ ಅಮ್ಮ, ತೀರ್ಮಾನಿಸುವುದು ನ್ಯಾಯಾಲಯ. ಪೊಲೀಸರೇ, ಕೊಡ್ತೀನಿ. ನಾಗರಾಜ್, ನೀವು ಕೂಡ ನಮ್ಮ ಸ್ಟೇಷನ್ಗೆ ಬರಬೇಕು.
ನಾನೇ ಬರ್ಬೇಕು ಸರ್?
ಭಾಗ್ಯಶ್ರೀ ಕೊಂದ ಕಂಪ್ಲೇಂಟ್ ಕೊಟ್ಟಲ್ಲ, ನಾವು ಅರೆಸ್ಟ್ ಮಾಡಲೇಬೇಕು.
ನಾಗರಾಜನನ್ನು ಬಂಧಿಸಬೇಡಿ.
ಬಂಧಿಸಬೇಡ ಅನ್ನೋದಕ್ಕೆ ನೀನು ಯಾರು? ಅವನು ನಿನಗೂ ಏನು ಸಂಬಂಧ? ಬಂಧಿಸಬೇಡ ಅನ್ನೋದಕ್ಕೆ ಏನಾದ್ರು ಆಧಾರವಿದೆಯಾ?
ಸುಳ್ಳುತನದಿಂದ ಬಂಧಿಸಲೆಂದು ಕೋರ್ಟಿಂದ ಲೆಟರ್ ಬಂದಿದೆ.
ಹೌದೇ? ಹಾಗಾದ್ರೆ ನೀವು ಸ್ಟೇಷನ್ನಲ್ಲಿ ಸೈನ್ ಮಾಡಬೇಕು.
ಸರಿ, ಬನ್ನಿ ಹೋಗೋಣ.
ನಿಲ್ಲು ಪರಮೇಶಿ. ಆವೇಶದಿಂದ ಅರೆಸ್ಟ್ ಮಾಡಿಸಲು ಬಂದು ತಲೆ ತಗ್ಗಿಸಿಕೊಂಡು ಹೋಗಬೇಕಾಯಿತೆಂದು ಚಿಂತಿಸಬೇಕಾಗಿಲ್ಲ.
ನಿನಗೆ ಬೇಕಾದಷ್ಟು ಹಣ ಕೊಡುತ್ತೇನೆ. ಅದನ್ನು ತೆಗೆದುಕೊಂಡು ನಾಳೆ ಈ ಕೇಸಿನಲ್ಲಿ ವಾದ ಮಾಡದಂತೆ ಬಾಯಿ ಮುಚ್ಕೊಂಡಿದ್ದು. ತೆಗೆದುಕೋ ಈ ಹಣ.
ನಿನ್ನ ಹಣ ಯಾವ ನಾಯಿಗೆ ಬೇಕು? ನಾನು ಈ ಕೇಸಿನಲ್ಲಿ ನಿನಗೆ ನೀಡುವ ಅತಿಥಿ ಸತ್ಕಾರ ನೋಡುವಂತೆ.
ಏನಂದೆ? ನಾಳೆ ಕೇಸಿನಲ್ಲಿ ಭಾಗವಹಿಸಲೇಬೇಕು, ಇಲ್ಲ ಇದ್ದರೆ ನಿನ್ನ ಕಳಿಸುತ್ತೇನೆ ಖಂಡಿತ.
ನಾನು ಒಳ್ಳೆಯವರಿಗೆ ಒಳ್ಳೆಯವನು, ಕೆಟ್ಟವರಿಗೆ ಕೆಟ್ಟವನು. ನಿನ್ನಂಗೆ ಎಂಜಿಲು ತಿಂದು ಬದುಕೋ ನಾಯಲ್ಲ. ಇನ್ನೊಂದು ಹೆಜ್ಜೆ ಮುಂದಿಟ್ಟರೆ ನಿನ್ನ ಬೀದಿಗೆ ಬೀಳುವಂತೆ ಒದೀತೀನಿ, ಎಚ್ಚರ.
ನೋಡ, ನೀನ್ ಹೇಳ್ದಂಗೆ ತೀರ್ಪು ಬರಲು ನ್ಯಾಯಾಧೀಶ ನಿಮ್ಮ ಅಪ್ಪನಲ್ಲ, ಸರ್ಕಾರ ನಿನ್ನ ಕೈಯಲ್ಲಿಲ್ಲ.
ಸರ್ಕಾರ, ಗತಿ ಇಲ್ಲದ ಸರ್ಕಾರ, ರೊಟ್ಟಿ ಇಲ್ಲದ ಪೊಲೀಸರ ಟೋಪಿಗೆ ನಿಷ್ಠುರವಾಗಿ ವಾದ ಮಾಡುವ ಬರೀ ಕೋಟಿನ ವಕೀಲರು ನಮ್ಮ ದೇಶದಲ್ಲಿ ಇರೋದ್ರಿಂದ ನಮ್ಮಂತರ ಹುಲಿಯಾಗೆ ನ್ಯಾಯದಲ್ಲಿ ತಪ್ಪೇನಿಲ್ಲ.
ನಿನ್ನನ್ನು ಇಲ್ಲಿಯೇ ಕೊಲೆ ಮಾಡಿದರು ಕೇಳುವರು ಯಾರೂ ಇಲ್ಲ.
ಸಿಕ್ಕ ಸಿಕ್ಕದವರನ್ನು ಕೊಲೆ ಗುಂಡಿಟ್ಟು ಕೊಲ್ಲಲು ನೀನೇನು ಬ್ರಿಟಿಷರ ನಾಯಲ್ಲ. ನೋಡು, ನಾ ತೊಟ್ಟ ಈ ಕೋಟನ್ನು ನಿನಗೆ ಶಿಕ್ಷೆ ಆಗುವವರೆಗೂ ಬಿಚ್ಚುವುದಿಲ್ಲ. ಒಂದು ವೇಳೆ ಈ ಕೇಸಲ್ಲಿ ನಾನು ಸೋತರೆ ನಾನು ತೊಟ್ಟ ಈ ಕೋಟನ್ನು ನಿನ್ನ ನಾಯಿಗೆ ತೊಡಿಸುತ್ತೀನಿ. ನಿನ್ನ ನಾಯಿ ಮಾಡೋ ಕೆಲಸ ನಾನು ಮಾಡ್ತೀನಿ. ಇದು ನನ್ನ ಚಾಲೆಂಜ್.
ಭಗತ್ ಸಿಂಗ್, ಇವನಂತೂ ಚಾಲೆಂಜ್ ಮಾಡಿ ಹೋದ. ಅದಕ್ಕಾಗಿ ನೀನೀಗಾಗಲೇ ಈ ಸೂಟ್ಕೇಸ್ ತುಂಬ ಕಂತು ನೋಟು ಹಣವನ್ನು ತುಂಬಿಕೊಂಡು ಡಾಕ್ಟರ್ಗೆ ಕೊಟ್ಟು ಬಾ. ಕೊಟ್ಟು ಆ ಸಿದ್ದರಾಮಪ್ಪನವರಿಗೆ ವಿಷದ ಇಂಜೆಕ್ಷನ್ ಕೊಟ್ಟು ಸಾಯಿಸುವಂತ ತಿಳಿಸು. ಯಾಕಂದ್ರೆ ಸಿದ್ದರಾಮಪ್ಪನವರು ಬದುಕಿದ್ದರೆ ಮುಂದೆ ನಮಗೆ ತೊಂದರೆ ಆಗಬಹುದು. ಅಷ್ಟರಲ್ಲಿ ನಾನೊಬ್ಬ ಲಾಯರ್ನನ್ನು ಭೇಟಿ ಮಾಡಿ ಬರ್ತೀನಿ. ತೆಗೆದುಕೋ.
ನೋಡಿ ಸರ್, ಇವರು ಕೊನೆಗೂ ಕೇಸ್ ಕೊಟ್ಟಿಲ್ಲ. ಪಕ್ಷದ ಕಾರ್ಯಕರ್ತರ ಕೂತು ನಾನು ಮಾತಾಡೋದನ್ನ ಕೇಳಿಕೊಳ್ಳುತ್ತೇನೆ.
ಅಮ್ಮ, ಅಪ್ಪ, ಕಣ್ಣಿನ ಉರಿ ತಾಳಲಾರೆ. ಯಾರಾದರಿದ್ದರೆ ಸಹಾಯ ಮಾಡಿ, ಆಸ್ಪತ್ರೆಗೆ ಕಳಿಸಿಕೊಡಿ.
ಮಗು, ಯಾರಪ್ಪ ನೀನು? ಎರಡು ಕಣ್ಣುಗಳಲ್ಲಿ ರಕ್ತ ಸೋರುತ್ತಿದೆಯಲ್ಲ. ಚುನಾವಣಾ ಗಲಾಟೆಯಲ್ಲಿ ಯಾರಾದರೂ ನಿನ್ನ ಕಣ್ಣಿಗೆ ಬಲವಾಗಿ ಏಟು ಹೊಡೆದ್ರಪ್ಪ?
ಇಲ್ಲ ಸರ್, ಒಬ್ಬ ನಾಗರಾಜನೆಂಬ ಕಾಲಾಂತಕ ರೌಡಿ ನನ್ನ ತಾಯಿಯ ಶೀಲಹರಣ ಮಾಡಲಿದ್ದರು. ಅಷ್ಟರಲ್ಲಿ ನಾನು ಹೋಗಿ ಹೇಳಿದರೆ ಕೇಳಲಿಲ್ಲ. ಆಗ ನಾನು ಅವನ ಬಲ ಕೈ ಕಚ್ಚಿದೆ. ಆ ಸೇಡಿಗಾಗಿ ಅವನು ಅವನ ಮನೆಗೆ ಕರೆದುಕೊಂಡು ಹೋಗಿ ನನ್ನ ಎರಡೂ ಕಣ್ಣುಗಳನ್ನು ಕಿತ್ತು ಹಾಕಿ ಈ ಥರ ರೋಡಲ್ಲಿ ಬಿಟ್ಟಿದ್ದಾರೆ. ಅಮ್ಮ, ಅಪ್ಪ, ಕಣ್ಣಿನ ಕಾಣುತ್ತಾರೆ.
ಪರಮೇಶಿ, ಪಾಪ, ಇಂಥ ಮುಗ್ಧ ಮಗುವ ಕಣ್ಣು ಕೀಳಲು ಅವನೆಂತ ರಾಕ್ಷಸ ಇರಬೇಕು. ಪರಮೇಶಿ, ಈ ಹುಡುಗನನ್ನು ಬೇಗನೆ ಹೋಗಿ ಆಸ್ಪತ್ರೆಗೆ ಸೇರಿಸು. ಅದರ ಬಿಲ್ಲನ್ನು ನಾನು ಬಂದು ಕೊಡುತ್ತೇನೆ.
ಆಯ್ತು ಸರ್, ನೀವು ಆಫೀಸ್ಗೆ ನಡ್ರಿ, ನನ್ನ ಮಗುನ ಅಡ್ಮಿಟ್ ಮಾಡ್ಕೊಂಡು ಬರ್ತೀನಿ.
ಥೂ, ಇಂಥ ಮುಗ್ಧ ಮಗುವಿನ ಕಣ್ಣು ಕೀಳಲು ಅವನೆಂತ ನೀಚನಿರಬೇಕು.
ಸರ್, ಸರ್, ಸ್ವಲ್ಪ ಕೂತ್ಕೊಳ್ಳಿ. ನಾನು ಇಳಿಯುವಾಗ ಬಸ್ಸು ಲಗೇಜು ಬಿಟ್ಟು ಬಂದಿದ್ದೀನಿ. ಲೇಟ್ ಆದರೆ ಬಸ್ಸು ಹೊರಟು ಬಿಡ್ತದೆ ಸರ್. ಪ್ಲೀಸ್ ಕುತ್ಕೊಳ್ಳಿ ಸರ್.
ಬೇಗ ಬನ್ನಿ ಸರ್.
ಓಕೆ.
ಪಾಪ, ಇವನು ಹೋಗುವ ಆತುರ ನೋಡಿದ್ರೆ ಎಲ್ಲಿ ಬಸ್ಸು ಪಾಸಾಗ್ಬಿಡುತ್ತೆ ಏನೋ. ಏನೇ ಇರಲಿ, ನಮ್ಮ ಆಫೀಸಿಗೆ ಈ ಸೂಟ್ಕೇಸನ್ನು ತೆಗೆದುಕೊಂಡು ಹೋಗಿ ಯಾರಾದರೂ ಕೈಯಲ್ಲಿ ಕೊಟ್ಟು ಕಳಿಸಿದ್ರಾಯ್ತು.
ಸೂಟ್ಕೇಸಿನಿಂದ ಪರಾರಿಯಾದ ವ್ಯಕ್ತಿ ಯಾವ ಕಡೆ ಹೋಗಿರ್ಬೋದು? ಚುನಾವಣೆ ಎಣಿಕೆಯಾದ್ರಿಂದ ರಸ್ತೆಯಲ್ಲಿ ತುಂಬಾ ಜನ ಇದ್ದಾರೆ. ಈ ಜನದ ಮಧ್ಯೆ ಯಾರನ್ನಂತ ಹುಡ್ಕೋದು? ಓ, ಅಲ್ಲಿ ಜನದ ಮಧ್ಯದಲ್ಲಿ ರಾವಣ ಒಬ್ಬನ ಹತ್ರ ಸೂಟ್ ಕೇಸ್ ಐತೆ.
ಹಾ.
ಆ ವ್ಯಕ್ತಿ ಯಾರೇ ಆಗಿರಲಿ, ಎಲ್ಲೇ ಇರಲಿ, ಸೂಟ್ ಕೇಸ್ ವಶಪಡಿಸಿಕೊಂಡು ಅವನ ಅರೆಸ್ಟ್ ಮಾಡಲೇಬೇಕು.